ಫ್ಯಾಷನ್ ರನ್ವೇ ಇಂಟರ್ನ್ಯಾಷನಲ್ ವತಿಯಿಂದ ವಿಯೆಟ್ನಾಂನಲ್ಲಿ ಆಗಸ್ಟ್ 13ರಿಂದ 17ರವರೆಗೆ ಆಯೋಜಿಸಲ್ಪಟ್ಟ ಅಂತಾರಾಷ್ಟ್ರೀಯ ಫ್ಯಾಷನ್ ಶೋ ಸ್ಪರ್ಧೆಯಲ್ಲಿ ಮಂಗಳೂರಿನ ಕುಲಶೇಖರದ 8 ವರ್ಷದ ಬಾಲ ಪ್ರತಿಭೆ ರುಶಭ್ ರಾವ್ ಅವರು ಪ್ರಥಮ ಸ್ಥಾನ ಪಡೆದಿದ್ದಾರೆ. ರುಶಭ್ ರಾವ್ ಅವರು ಸ್ಪರ್ಧೆಯ ಪ್ರಿನ್ಸ್ ಕೆಟಗರಿಯಲ್ಲಿ ಪ್ರಥಮ ಸ್ಥಾನ ಗಳಿಸಿರುವುದರೊಂದಿಗೆ ಸೂಪರ್ ಟ್ಯಾಲೆಂಟ್ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಇದಕ್ಕೂ ಮೊದಲು ಮೇ ತಿಂಗಳಲ್ಲಿ ಗೋವಾದಲ್ಲಿ ನಡೆದ ರಾಷ್ಟ್ರೀಯ ಮಟ್ಟದ junior international model fashion show ಕಾಂಪಿಟೇಷನ್ನಲ್ಲಿ prince ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನ ಪ್ರತಿನಿಧಿಸುವ ಅವಕಾಶ ಕೂಡ ಸಿಕ್ಕಿತು ಎಂದು ಋಷಭ್ ಮಾರ್ಗದರ್ಶಕ ನಟ ನಿರ್ದೇಶಕ ರಾಹುಲ್ ಅಮೀನ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ತಂದೆ ರಕ್ಷಿತ್ ರಾವ್ ಮಾತನಾಡಿ, ಋಷಭ್ 4ನೇ ವಯಸ್ಸಿಗೆ ನೃತ್ಯ ಕಲಿಯಲು ಆರಂಭಿಸಿ ಹಲವು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನ ಪಡೆದಿದ್ದ. ಬಳಿಕ ಅಭಿನಯದಲ್ಲಿ ಅವಕಾಶ ಲಭಿಸಿದ್ದು 3 ತುಳು ಚಲನಚಿತ್ರ ಮತ್ತು 1 ಕನ್ನಡ ಧಾರಾವಾಹಿಯಲ್ಲಿ ಅಭಿನಯಿಸಿದ್ದಾನೆ. ಇದೆಲ್ಲ ಅವನ ವೇದಿಕೆ ಭಯವನ್ನ ದೂರ ಮಾಡಿತು. ಬಳಿಕ ಫ್ಯಾಷನ್ ಶೋ ಬಗ್ಗೆ ತಿಳಿಯಿತು. ಅದರಲ್ಲಿ ಪಾಲ್ಗೊಂಡ್ರೆ ಹೊಸ ಅನುಭವ ದೊರೆಯಲಿದೆ ಎನ್ನುವ ಕಾರಣಕ್ಕೆ ಕಳೆದುಕೊಂಡು ಹೋಗಿದ್ದೇವೆ. ಆದರೆ ನಮಗೆ ಆಶ್ಚರ್ಯವಾಗುವ ರೀತಿಯಲ್ಲಿ ಮೊದಲ ಸ್ಥಾನ ಪಡೆದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾದ ವಿಜಯಲೂರ್ ಶಾಲೆಯಲ್ಲಿ 3ನೇ ತರಗತಿಯಲ್ಲಿ ಕಲಿಯುತ್ತಿದ್ದಾನೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ನ್ಯಾಷನಲ್ ಡೈರೆಕ್ಟರ್ ವರ್ಷಾ ದೇವಾಡಿಗ, ನೃತ್ಯ ಟ್ಯಾಲೆಂಟ್ ರೌಂಡ್ಗೆ ತರಬೇತಿ ನೀಡಿದ ನವೀನ್ ಶೆಟ್ಟಿ, ವಸ್ತ್ರ ವಿನ್ಯಾಸಕಿ ವರ್ಷಾ ವಿ ಆಚಾರ್ಯ, ತಾಯಿ ಅಶ್ವಿನಿ ಉಪಸ್ಥಿತರಿದ್ದರು.
ಋಷಭ್ ರಾವ್ ಇಂಟರ್ನ್ಯಾಷನಲ್ ಲೆವೆಲ್ ಅರ್ನ ಒಂಜಿ ಕ್ರೌನ್ ಅಂತ ಪತೊಂಬೈದೆರ್. That is, he declared as the prince international level ಮಲ್ದೆರ್. ನಮ್ಮ ಮಸ್ತ್ ಕಡೆಟ್ ಮುಲ್ಪ ರ್ಯಾಂಪ್ ವಾಕ್ಸ್ ಉಪ್ಪುವ. ಐತ ಪ್ರತಿಯೊಂದು ಲೆವೆಲ್ ಎಲ್ಲ ನಮ್ಮ ಎಂಚ ಅಚೀವ್ ಮಲ್ಪೊಡು ಪನ್ಪಿನಂಚಿನ ಕ್ವಶನ್ಸ್ ಮಸ್ತ್ ಜನ ಉಪ್ಪುಂಡು. ಸೊ ನೆಕ್ ಆನ್ಸರ್ ಆದ್ ಮುಲ್ಪ ಫ್ಯಾಷನ್ ರನ್ವೇಡ್ ಮೇರ್ ವಿನ್ನರ್ ಆದ್ ಐಡ್ದ್ ಬೊಕ್ಕ national level, which was held in Goa. Goa national level ಒಂಜಿ ಆತ್ ಸ್ಟೇಟ್ಸ್ ಒಂಜಿ ಆತ್ ಕಾಂಪಿಟೇಟರ್ಸ್ ನಕುಲು ಬತ್ತಿತ್ತೇರು. ಸೊ ಅಕಲ್ನ ಎದುರ್ಲ ನಮ್ಮ ಹುಡುಗೆ, ನಮ್ಮ ಊರ್ದ ಹುಡುಗೆ ಏನಿ ಫ್ಯಾಷನ್ ವಾಕ್ ಮಲ್ತದೆ, ಅರ್ನ ಟ್ಯಾಲೆಂಟ್ ಅಂತ ತೋಜಾದ, ಆಪ್ಟಿಟ್ಯೂಡ್ ಟೆಸ್ಟ್ ಉಪ್ಪುಂಡು ಅಲ್ಪ, ಅರ್ನ ಸೆಲ್ಫ್ ಕಾನ್ಫಿಡೆನ್ಸ್ ದಾದುಂಡು ಅವು ತೋಜಾರುಪುಂಡು, ಅರ್ನ ಒಂದು ವಾಕ್ ದಾದುಂಡು ಅವು ತೋಜಾರುಪುಂಡು, ಐತೊಟ್ಟಿಗೆ ಅರ್ನ ಟ್ಯಾಲೆಂಟ್ ದಾದುಂಡು ಅವೆಲ್ಲ ತೋಜಾರುಪುಂಡು. ಸೊ ಈ ಮಾತ ವಿಷಯ ಪ್ರಿಪೇರ್ ಆದ್ ಅಡೆ ಪೋಡಾಪುಂಡು. ಒಂಜಿ ನ್ಯಾಷನಲ್ ಲೆವೆಲ್ ವಿನ್ ಆಪಿನ ಪನ್ಪಿನ ನಂಗೆ ಬಾರಿ ಮಲ್ಲ ಖುಷಿ ಇತ್ತು. ನಮ್ಮ ಈತ ಜನತ ಟೀಮ್ ದಾದ ಉಲ್ಲ, ನಮ್ಮ ಪೂರ ಬಾರಿ ಪ್ರಿಪೇರ್ ಮಾಡ್ತದೆ ನ್ಯಾಷನಲ್ ಲೆವೆಲ್ ಹೋದಿತ್ತ. ನ್ಯಾಷನಲ್ ಲೆವೆಲ್ ವಿನ್ ಆಯ್ನೇ ಬಾರಿ ಮಲ್ಲ ಖುಷಿ ಆದಿತ್ತು. ನಂಗೆ ಐಡ್ದು ಬೊಕ್ಕ ಮಲ್ಲ ರೆಸ್ಪಾನ್ಸಿಬಿಲಿಟಿ ಶುರು ಮಾಡೋದಾದ ಪಂಡ ನ್ಯಾಷನಲ್ ಲೆವೆಲ್ ವಿನ್ ಆಯ್ನಕುಲು ನಾನು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಡು. ಇಂಟರ್ನ್ಯಾಷನಲ್ ಲೆವೆಲ್ಗೆ ಸೆಲೆಕ್ಟ್ ಆಗಿ ಬೊಕ್ಕ ಐಕ್ ಒಂಜಿ ಆತ್ ಸ್ಟೇಟ್ಸ್ ವಿನ್ ಆಪಿನ ಬಾರಿ ಬಂಗ ಇತ್ತು ನಂಗೆ. ಅಲ್ಪದಿತ್ತು ಇಂಟರ್ನ್ಯಾಷನಲ್ ಬೇತೆ ಬೇತೆ ಕಂಟ್ರೀಸ್ the ಬರ್ಪೇರು, ಅಕ್ಲ ಅಕ್ಲ ಟ್ಯಾಲೆಂಟ್ಸ್ ಲೇನ್ ಅಕ್ಲ ಅಕ್ಲ ಫ್ಯಾಷನ್ ವಾಕ್ಸ್ ಲೇನ್ ಬರ್ತೊಂದು ಬರ್ಪೇರು. ಸೊ ಐಕ್ ಪ್ರಿಪೇರ್ ಆಪಿನ ಅಂಚಿನ ಒಂಜಿ ಬಾರಿ ಮಲ್ಲ ಟಾಸ್ಕ್ ಇತ್ತು. ಅಗೇನ್ ಈ ಟೀಮ್ ಕಂಪ್ಲೀಟ್ ಆದ ಐಕ್ ಕೊರೊಂಡ.